ಮುತ್ತಪ್ಪ ರೈ ಎರಡನೇ ಪತ್ನಿ ಅನುರಾಧ, ನಿತೇಶ್ ಶೆಟ್ಟಿ ಸೇರಿದಂತೆ ವೈದ್ಯನಾಥನ್, ರಾಕೇಶ್ ಮಲ್ಲಿ ವಿರುದ್ಧ ಬಿಡದಿ ಠಾಣೆಯಲ್ಲಿ FIR ದಾಖಲಾಗಿದೆ. ನಿತೇಶ್ ಎಸ್ಟೇಟ್ ಮಾಲೀಕ ನಿತೇಶ್ ಶೆಟ್ಟಿ, ವೈದ್ಯನಾಥನ್ ವಿರುದ್ಧ FIR ದಾಖಲಾಗಿದೆ. Rakesh Malli A1, Anuradha A2, Nitesh Shetty A3, Vaidyanath A4. Real estate ವೈಷಮ್ಯದಿಂದಲೇ firing ನಡೀತಾ, ಆಸ್ತಿ ಹಂಚಿಕೆ ಮನಸ್ತಾಪದಿಂದ ನಡೀತಾ ಫೈರಿಂಗ್ ಅನ್ನುವಂತಹ ಪ್ರಶ್ನೆ. ಮುತ್ತಪ್ಪ ರೈ ವಿರುದ್ಧ ದ್ವೇಷ ಸಾಧಿಸಿಕೊಂಡು ಬಂದಿದಂತಹ ರಾಕೇಶ್ ಮಲ್ಲಿ, ರಾಕೇಶ್ ಮಲ್ಲಿಗೆ ಮುತ್ತಪ್ಪ ರೈಗೆ ಮೊದಲಿನಿಂದಲೂ ವೈಷಮ್ಯ ಇತ್ತು. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ವ್ಯವಹಾರಿಕವಾಗಿ ಆಗಿರುವಂತಹ ಫೈರಿಂಗ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ನಾಲ್ವರ ವಿರುದ್ಧ ದೂರು ದಾಖಲಾಗಿದೆ, FIR ಕೂಡ ದಾಖಲಾಗಿದೆ. ಚಾಲಕ ಬಸವರಾಜು ದೂರನ್ನ ಕೊಟ್ಟಿರುವಂತದ್ದು. ಆ ದೂರಿನ ಆಧಾರದ ಮೇಲೆ ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅಧಿಕಾರಿಗಳು. ಇಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಯಾರು ಮಾಡಿದ್ದು, ಹೇಗ್ ಸಾಧ್ಯ ಆಯ್ತು ಇದು ಅಂತ ಹೇಳಿ. ಅದು ಕೂಡ ಎರಡೆರಡು ಬಾರಿ ಫೈರಿಂಗ್ ಆಗಿದೆ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಯಾವಾಗ ರಿಕ್ಕಿ ರೈ ಅವರು ರಾತ್ರಿ 11 ಗಂಟೆಗೆ ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು ಅಂತ ಹೇಳಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಮೊದಲ ಬಾರಿಗೆ ಫೈರಿಂಗ್ ಆಗುತ್ತೆ. ಆ ಫೈರಿಂಗ್ ಆದಂತಹ ಸಂದರ್ಭದಲ್ಲೇ ಎಚ್ಚೆತ್ಕೊಳ್ಬಹುದಾಗಿತ್ತು. ಬಟ್ ಆದ್ರೆ ಏನೋ ಶಬ್ದ ಬಂತು ಅಂತ ಹೇಳಿ ಉಡಾಫೆ ಮಾಡಿದ್ದಾರೆ, ಏನೋ ಶಬ್ದ ಇರಬಹುದು ಅಂತ ಹೇಳಿ ಅದನ್ನ ನಿರಾಕರಿಸಿದ್ದಾರೆ. ಅದಾದ ನಂತರ ಏನೋ ಪರ್ಸ್ ಮರ್ತ್ಬಿಟ್ಟಿದ್ದೀನಿ ಅಂತ ಹೇಳಿ ವಾಪಸ್ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಮತ್ತೆ ಒಂದಷ್ಟು ಸಮಯವನ್ನ ಕಳೆದು ಮನೇಲಿ ಆ ನಂತರ ಮತ್ತೆ ಬೆಂಗಳೂರಿಗೆ ವಾಪಸ್ ಬರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ಕೂಳ್ತಿರ್ತಾರೆ. ನಿಧಾನಗತಿಯಲ್ಲಿ ಕಾರ್ ಪಾಸ್ ಆಗುವಂತಹ ಸಂದರ್ಭದಲ್ಲಿ ಫೈರಿಂಗ್ ಆಗಿದೆ ಅನ್ನೋದನ್ನ ಚಾಲಕ ಬಸವರಾಜು ಕೊಟ್ಟಿರುವಂತಹ ಹೇಳಿಕೆ. ಏನೋ ಫೈರ್ ಆಯ್ತು, ಹಿಂಗ್ ತಿರುಗಿ ಹಿಂಗ್ ನೋಡೋಷ್ಟ್ರಲ್ಲಿ ಆಗ್ಲೇ ರೈ ಅವ್ರಿಗೆ ಆಲ್ರೆಡಿ ಪೆಟ್ಟಾಗಿತ್ತು ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಇದೀಗ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸವರಾಜು ಒಂದಷ್ಟು ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸಿದ್ರು. ಅದರಂತೆ FIR ಕೂಡ ದಾಖಲಾಗಿದೆ.